ನಮಸ್ಕಾರ ವೀಕ್ಷಕರೇ, ನಾನು Lakshmi Ganesh. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಮಾವಿನ ಹಣ್ಣಿನಲ್ಲಿ ಜ್ಯೂಸ್ ಮಾಡ್ತಿದ್ದೀನಿ. ಸೊ ಮೊದಲಿಗೆ ಎರಡು ಮಾವಿನ ಹಣ್ಣು ತಗೊಂಡು ಸ್ಮ್ಯಾಶ್ ಮಾಡಿ ಮಿಕ್ಸಿಯಲ್ಲಿ ರುಬ್ಕೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಸೊ ಆ ಮಾವಿನ ಹಣ್ಣಿಂದು ಏನೊಂದು ಹಸಿ ಸ್ಮೆಲ್ ಇದೆ, ಸೊ ಅದೆಲ್ಲ ಹೋಗೋ ಥರ ಕುದಿಸಾದ್ಮೇಲೆ ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಶುಗರ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಅದು ಫುಲ್ಲು ಶುಗರ್ ಹಾಕಿರ್ತೀರಲ್ವ, ಅದು ಫುಲ್ ಕರಗಬೇಕಲ್ವಾ. ಸೊ ಅದರಿಂದ ಚೆನ್ನಾಗಿ ಮಿಕ್ಸ್ ಆದಮೇಲೆ ಫುಲ್ಲು ಆ ಒಂದು ಜ್ಯೂಸ್ ನಾವೇನು ಕುದಿಸಿರ್ತೀರಿ ಅದು ಫುಲ್ಲು ತಣ್ಣಕ್ಕಾಗಬೇಕು. ಆಮೇಲೆ ಫ್ರಿಜ್ಜಲ್ಲಿಟ್ಟು ಅದು ಫ್ರೀಝರಲ್ಲಿ ಒಂದು 5 to 6 hour ಫ್ರೀಝರಲ್ಲಿ ಫುಲ್ ನಿಮಗೆ ಫ್ರೂಟಿ ಮಾಜಾ ಯಾವ ಥರ ಟೇಸ್ಟ್ ಇರುತ್ತೋ ಆ ಥರ. ನಾನೀಗ ತೆಗೆದು ಬಾಟ್ಲಿಗೆ ಹಾಕಿದ್ದೀನಿ. ಸೊ ಈಗ ನನ್ನ ಮಗ ಕೊಡ್ತಿದ್ದೀನಿ ಆ ಗ್ಲಾಸ್ಗೆ ಹಾಕ್ಕೊಂಡು. ನಿಮಗೆ ಸೇಮ್ ಟೇಸ್ಟ್ ಫ್ರೂಟಿ ಮಾಜಾ ಇದೆಲ್ಲ ಯಾವ ಟೇಸ್ಟ್ ಇದೆ ಸೇಮ್ ಟೇಸ್ಟ್ ಇರುತ್ತೆ, ಬಟ್ ಸ್ವಲ್ಪ ತಿಕ್ಕಾಗಿರುತ್ತೆ. ಕಾರಣ ಬಂದ್ಬಿಟ್ಟು ನಾವು ಹೋಮ್ ಮೇಡು, ನಮ್ಗೆ ಯಾವ ತಿಕ್ನೆಸ್ಸಿಗೆ ಬೇಕೋ ಆ ತಿಕ್ನೆಸ್ ಮನೆಯಲ್ಲೇ ಮಾಡಿರ್ತೀರಲ್ವ. ಸೊ ಆದ್ದರಿಂದ ನಿಮಗೆ ನ್ಯಾಚುರಲ್ ಕಲರ್ ಆಗಿ ಇರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಮನೇಲಿ ರಿಲೇಟಿವ್ ಬಂದಾಗ ಮಾಡಿ. ಈಗ ನನ್ನ ಮಗ ಕೊಡ್ತಿದ್ದೀನಿ, ಅವನು ಕುಡಿದು ರಿಯಾಕ್ಷನ್ ಕೇಳೋಣ, ಅವನು ಹೇಗಿದೆ ಟೇಸ್ಟು ಅಂತ. ನನ್ನ ಮಗನ ಕೇಳ್ತಾನೆ ಇದೆ, ಅವನು ಕುಡಿತಾನೆ ಇದ್ದಾನೆ. ಸೊ ಚೆನ್ನಾಗಿದೆ. Thank you so much.